ಹೋರಾಟ ಮಾಡೋ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡ್ತಿರೋ ಪೊಲೀಸರಿಗೆ
ಅಶ್ಲೀಲ ವಿಡಿಯೋ ತೋರಿಸುತ್ತಿರುವ ಸರ್ಕಾರಕ್ಕೆ, ಬ್ಲೂ ಫಿಲಂ ತೋರಿಸ್ತಾರ ಸರ್ಕಾರಕ್ಕೆ ಈಗಾಗಲೇ ಕೂಡಲೇ ರಾಜೀನಾಮೆ ಕೊಡಬೇಕು, ಕೊಡಬೇಕು, ಕೊಡಬೇಕು. ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ. ಬ್ಲೂ ಫಿಲಂ ತಯಾರು ಮಾಡ್ತಾರೆ, ಬ್ಲೂ ಫಿಲಂ ತೋರಿಸ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಹೇಳಿ. ಸಂತ್ರಸ್ತ ಮಹಿಳೆಯರನ್ನು ಅಶ್ಲೀಲವಾಗಿ ತೋರಿಸುತ್ತಿರುವ ಸರ್ಕಾರಕ್ಕೆ.
ಎಲ್ಲ ನನ್ನ ಜೆಡಿಎಸ್ ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ? ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಅಯ್ಯಯ್ಯೋ. Down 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 down. ಬೇಕೇ ಬೇಕು.
ಕುಮಾರಣ್ಣನಿಗೆ, ದೇವೇಗೌಡರಿಗೆ, ಬಿಜೆಪಿಗೆ, ನರೇಂದ್ರ ಮೋದಿಗೆ.
ಹೆಣ್ಣು ಮಕ್ಕಳನ್ನು ಬೀದಿಯಲ್ಲಿ ಅವಮಾನಗೊಳಿಸುತ್ತಿರುವ ಶಿವರಾಮೇಗೌಡರಿಗೆ ಹೇಳಿ, ಬ್ರೋಕರ್ ಶಿವರಾಮೇಗೌಡರಿಗೆ.
ಪೆನ್ಡ್ರೈವ್ ತಯಾರು ಮಾಡಿಸಿ ಬ್ಲೂ ಫಿಲಂ ತೋರಿಸ್ತಾ ಇರ್ತಕ್ಕಂಥ ಶಿವಕುಮಾರ್ಗೆ, ಬ್ಲೂ ಫಿಲಂ ತಯಾರು ಮಾಡ್ತಕ್ಕಂಥ ಶಿವಕುಮಾರ್ ಅವರಿಗೆ ಧಿಕ್ಕಾರಂತೆ ಧಿಕ್ಕಾರ.
ಪೆನ್ಡ್ರೈವ್ ಕಂಪನಿ ಓಪನ್ ಮಾಡಿರುವ ಡಿಕೆ ಶಿವಕುಮಾರ್ಗೆ, ಹೆಣ್ಣು ಮಕ್ಕಳನ್ನು ಅಶ್ಲೀಲವಾಗಿ ತೋರಿಸಲು ಪೆನ್ಡ್ರೈವ್ ಕಂಪನಿ ಓಪನ್ ಮಾಡುವ ಡಿಕೆ ಶಿವಕುಮಾರ್ಗೆ, ಹೆಣ್ಣು ಮಕ್ಕಳನ್ನು ಅಶ್ಲೀಲವಾಗಿ ತೋರಿಸಲು ಪೆನ್ಡ್ರೈವ್ ಕಂಪನಿ ಓಪನ್ ಮಾಡುವ ಗಾಂಡು ಡಿಕೆ ಶಿವಕುಮಾರ್ಗೆ, 420 ಡಿಕೆ ಶಿವಕುಮಾರ್ಗೆ, 420 ಡಿಕೆ ಶಿವಕುಮಾರ್ಗೆ ಸರ್ಕಾರ ಅಂತ.
ಬಂಧಿಸಿ, ಬಂಧಿಸಿ.
ಶಿವರಾಮನ್ಗೆ. ಈ ಕೂಡಲೇ ಪೆನ್ಡ್ರೈವ್ ಕೇಸನ್ನ ಸಿಬಿಐಗೆ ಒಪ್ಪಿಸಬೇಕು. Down down. ಈ ಕೂಡಲೇ 420 ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರಾಜೀನಾಮೆ ನೀಡಲೇಬೇಕು. ಈ ಕೂಡಲೇ ಉಪಮುಖ್ಯಮಂತ್ರಿ 420 ಡಿಕೆ ಶಿವಕುಮಾರ್ ರಾಜೀನಾಮೆ. ವಡ್ಡಿ ಸ್ಟೇಷನ್ಗೆ ಕರೆತರುತ್ತಿರುವ ಡಿಕೆ ಶಿವಕುಮಾರ್ಗೆ ಹೇಳಿ ಧಿಕ್ಕಾರ. ಮನೆಯಲ್ಲಿರುವ ಹೆಣ್ಣು ಮಕ್ಕಳಿಗೆ ಆವೇಶ ಒಡ್ಡಿ ಸ್ಟೇಷನ್ಗೆ ಕರೆತರುತ್ತಿರುವ ಡಿಕೆ ಶಿವಕುಮಾರ್ಗೆ ಹೇಳಿ ಧಿಕ್ಕಾರ.